ದೋಸ್ತ ಬುಜುರ್ಗು, ಇವತ್ತು ನಾವು ಜಗತ್ನೊಳಗ ಏನ್ ಹುಡುಕಾಡಕತ್ತೇವೆ ಎಲ್ಲಾರು? ಸುಖ, ಶಾಂತಿ, ನೆಮ್ಮದಿ. ಆ ಸುಖ, ಶಾಂತಿ, ನೆಮ್ಮದಿ ಯಾವ ಮನುಷ್ಯನಿಗೆ ಸಿಕ್ತಾ ಆ ಮನುಷ್ಯ ಯಶಸ್ವಿ. ಇವತ್ತು ನಾವು ಜಗತ್ತಿನೊಳಗ ನಾವು ಎಲ್ಲಾ ಪ್ರಯತ್ನ ಮಾಡಕ, ಹಗಲಿ ರಾತ್ರಿ ಪ್ರಯತ್ನ ಮಾಡಕತ್ತೀವಿ, ಎಲ್ಲ ಎದ್ರ ಸಲುವಾಗಿ ಮಾಡಕತ್ತೀವಿ? ನೆಮ್ಮದಿ, ಸುಖ, ಶಾಂತಿ ಸಲುವಾಗಿ. ತೋ ಸುಖ, ಶಾಂತಿ, ನೆಮ್ಮದಿ ಇದೆಲ್ಲ ಸಿರ್ಫ್ ಔರ್ ಸಿರ್ಫ್ ಅಲ್ಲಾಹ್ ತಬಾರಕ್ ವತಾಲನ್ ಧ್ಯಾನದೊಳಗ ಐತಿ, ಅಲ್ಲಾಹ್ ತಬಾರಕ್ ವತಾಲ ನೆನಪು ಮಾಡೋದ್ರೊಳಗ ಐತಿ. ಈ ಮಾತ್ ನಾ ಹೇಳಾಕತ್ತಿಲ್ಲ, ಸ್ವತಃ ಅಲ್ಲಾಹ್ ತಬಾರಕ್ ವತಾಲ ಪವಿತ್ರ ಕುರ್ಆನ್ದೊಳಗ ಹೇಳ್ತಾನ, ಅಲ್ಲದೀನ ಆಮನು ವತತ್ಮ ಇನ್ನು ಕುಲೂಬುಹುಂ ಬಿದಿಕ್ರಿಲ್ಲಾ ಅಲಾ ಬಿದಿಕ್ರಿಲ್ಲಾಹಿ ತತ್ಮ ಇನ್ನುಲ್ ಕುಲೂಬ್. ಯಾವ ಮನುಷ್ಯರು ಅಲ್ಲಾಹನ ಮೇಲೆ ನಂಬಿಕೆ ತಗೊಂಡ್ ಬರ್ತಾರೋ ಆ ಮನುಷ್ಯರು ಏನ್ ಮಾಡ್ತಾರ? ಅಲ್ಲಾಹನ ಧ್ಯಾನಲೆ ತಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಮುಟ್ಟಿಸ್ತಾರ. ತತ್ಮ ಇನ್ನು ಕುಲೂಬುಹುಂ, ನೆಮ್ಮದಿಯನ್ನ ಮುಟ್ಟಿಸ್ತಾರ. ಅಲಾ ಬಿದಿಕ್ರಿಲ್ಲಾಹಿ ತತ್ಮ ಇನ್ನುಲ್ ಕುಲೂಬ್. ಅಲ್ಲಾಹ್ ತಬಾರಕ ವತಾಲ ಮುಂದೆ ಹೇಳ್ತಾರ, ನೆನಪಿಟ್ಕೋರಿ, ಬೇಶಕ್ ಅಲ್ಲಾಹನ ಧ್ಯಾನದೊಳಗನ ಸುಕೂನ್ ಐತಿ, ಅಲ್ಲಾಹನ ಧ್ಯಾನದೊಳಗನ ಶಾಂತಿ ಐತಿ, ಸುಖ ಐತಿ. ಅದನ್ನ ಬಿಟ್ರ ಎಲ್ಲೂ ನಮಗೆ ಸುಖ ಶಾಂತಿ ಸಿಗುವುದಿಲ್ಲ. ಅದ್ರ ಸಲುವಾಗಿ ದೋಸ್ತ ಬುಜುರ್ಗು, ಜಿಕರ್ ಮಾಡುದ ಅದನ್ನ ರೂಢಿ ಮಾಡ್ಕೋರಿ. ಜಿಕರ್ ಮಾಡೋದನ್ನ ನಿಮ್ಮ ಜೀವನದೊಳಗ ಒಂದ್ ಪಾಠ ಮಾಡ್ಕೋರಿ. ಜಿಕರ್ ಮಾಡುದ ಜೀವನದ ಒಂದ ಹಿಸ್ಸಾ ಮಾಡ್ಕೋರಿ. ತೋ ದೋಸ್ತ ಬುಜುರ್ಗು, ಜಿಕರ್ ಮಾಡುವಾಗ ನಾವು ಬಹಳಷ್ಟು ಜಿಕರ್ಗಳನ್ನ ಮಾಡಬಹುದು. ಸುಬಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್, ಈ ಬಹಳಷ್ಟು ಜಿಕರ್ಗಳದಾವ. ಒಂದು ಹದೀಸ್ ಪಾಕ್ನೊಳಗೆ ಬರ್ತೈತಿ, ಒಂದ್ ಎರಡು ತಸ್ಬಿ ಇಂತಾವ್ ಅದಾವು. ಅವು ಏನದಾವು? ನಾಲ್ಗಿ ಮೇಲೆ ಬಹಳ ಹಗುರ ಅದಾವು, ನಾಲ್ಗಿ ಮೇಲೆ ಬಹಳ ಹಗುರ ಅದಾವು, ತಕಡಿ ಒಳಗ ಬಹಳ ವಜ್ಜ ಅದಾವು. ಅಲ್ಲಾಹ್ ತಬಾರಕ ವತಾಲ ಬಹಳ ಪ್ರೀತಿ ಐತಿ ಅದರಿಂದ. ನಾಲ್ಗಿ ಮೇಲೆ ಹಗುರ, ತಕಡಿ ಒಳಗ ವಜ್ಜ, ಅಲ್ಲಾಹ್ ತಬಾರಕ ವತಾಲ ಬಹಳ ಪಸಂದ. ತೋ ದೋಸ್ತ ಬುಜುರ್ಗು, ಅಂತ ತಸ್ಬಿಗಳನ್ನ ನಾವು ಮಾಡ್ಬೇಕು. ತೋ ಆ ಜಿಕರ್ ಏನೈತಿ ಬಹಳ ಹಗುರಂದ ತಸ್ಬಿ ಐತಿ, ಸಣ್ಣದೈತಿ. ಹದೀಸ್ ಪಾಕ್ನೊಳಗ ಬರ್ತೈತಿ, ಸುಬಹಾನಲ್ಲಾಹಿ ವ ಬಿಹಮ್ದಿಹಿ ಸುಬಹಾನಲ್ಲಾಹಿಲ್ ಅಜೀಮ್. ಇವೆರಡು ಏನ್ ಜಿಕರ್ ಇದೇನ್ ತಸ್ಬಿ ಐತಿ, ಈ ತಸ್ಬಿದ ಬಹಳ ಫಜೀಲತ್ ಐತಿ, ಬಹಳ ಅಂದ್ರೆ ಬಹಳ ಫಜೀಲತ್ ಐತಿ. ತೋ ಸುಬಹಾನಲ್ಲಾಹಿ ವ ಬಿಹಮ್ದಿಹಿ ಸುಬಹಾನಲ್ಲಾಹಿಲ್ ಅಜೀಮ್. ಮುಂಜಾನೆ ಸಂಜಿಕ ನಾವೇನ್ ಮಾಡ್ಬೇಕು? ಅಲ್ಲಾಹ್ ತಬಾರಕ ವತಾಲ ನೆನೆಸ್ತಿರ್ಬೇಕು. ಇಂಥ ಜಿಕರ್ಗಳನ್ನ ಮಾಡಿ ಹಜರತ್ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದರೂದ್ ಶರೀಫ್ ಅನ್ನ ಕಳಿಸ್ತಿರ್ಬೇಕು. ಇದರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸುಖ ಸಿಗ್ತೈತಿ, ನಮ್ಮ ಜೀವನದೊಳಗೆ ಬರ್ಕತ್ ಬರ್ತೈತಿ. ಅಲ್ಲಾಹ್ ತಬಾರಕ ವತಾಲ ನಮ್ಮೆಲ್ಲರಿಗೂ ಈ ಮಾತುಗಳ ಮೇಲೆ ಅಮಲ್ ಮಾಡಕ್ ತೌಫೀಕ್ ಕೊಡ್ಲಿ, ನೂರಕ್ಕೆ ನೂರು ನಂಬಿಕೆ ಬರುವಂತ ತೌಫೀಕ್ ಕೊಡ್ಲಿ. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.